ಮಾಜಿ ಶಾಸಕರಾದಂಥ VIRUPAKSHAPPA BALLARY ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಜಿಲ್ಲೆಯ ಹಿರಿಯ ನಾಯಕರು, ಮಾಜಿ ಶಾಸಕರಾದಂಥ ಉಪಾಧ್ಯಕ್ಷರಾದಂಥ ಡಾಕ್ಟರ್ ಬಸವರಾಜ್ ಕೆಲ್ಗಾರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿ ರಾಜ್ಯ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾದಂಥ ನಾಗೇಂದ್ರ ಕಡ್ಕೋಳ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಜಿಲ್ಲೆಯ ಉಪಾಧ್ಯಕ್ಷರಾದಂಥ ಚಿಕ್ಕಣ್ಣ ಸಿದ್ ಚಿಕ್ಕಬಿದಿರಿ ಅವರಿಗೂ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್.
ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ, ಭಾಗವಹಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಇಂದಿನ ಇಪ್ಪತ್ತ್ಮೂರನೇ ತಾರೀಕಿಗೆ ನಡೀತಕ್ಕಂಥ ಪದಗ್ರಹಣ ಕಾರ್ಯಕ್ರಮದ ನಿಮಿತ್ತ ಸೇರಿರ್ತಕ್ಕಂಥ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹಿರಿಯ ಮುಖಂಡರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಿಕಟ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜಣ್ಣ ಸಜ್ಜನ್ರವರು, ಉಪಾಧ್ಯಕ್ಷ ಕೆಲ್ಗಾರ್ ಸರ್ ಅವರೇ, ಶೋಭಾಕರ ನಾಗೇಂದ್ರಣ್ಣ ಕಡ್ಕೋಳ ಅವರೇ, ಪರಮೇಶ್ವರಣ್ಣ ಮಗಳ ಮನೆಯವರೇ, ಶೋಭಕ್ಕ ನಿಶಿಮಗೌಡ್ರೆ, ಸಿದ್ದು ಚಿಕ್ಕಬಿದ್ರಿ ಅವರೇ, ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಭಾಳ ದಿವಸಗಳಿಂದ ಅಧ್ಯಕ್ಷರು ತೆರವು ರಾಜೀನಾಮೆ ಕೊಟ್ಟು ತೆರವಾದಂಥ ಸ್ಥಾನದಲ್ಲಿ ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷರು, ರಾಜ್ಯದ ಹಿರಿಯ ಮುಖಂಡರುಗಳು ಮೊನ್ನೆ ತಾನೇ ಒಂಬತ್ತು ಜಿಲ್ಲೆಯ ಅಧ್ಯಕ್ಷರನ್ನು ಘೋಷಣೆ ಮಾಡಿದ ಈ ಅವಕಾಶದಲ್ಲಿ ಪದಗ್ರಹಣ ಕಾರ್ಯಕ್ರಮ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಬಸವರಾಜಣ್ಣ ಬೊಮ್ಮಾಯಿ ಸಾಹೇಬರು, ಇನ್ನೋರ್ವ ಹಿರಿಯ ಮುಖಂಡರು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ನಾಡಿನ ಸಮಗ್ರ ಹಿಂದುಳಿದ ಸಮಾಜದ ಹಿರಿಯ ನಾಯಕರಾಗಿರ್ತಕ್ಕಂಥ ಗೋವಿಂದಣ್ಣ ಕಾರಜೋಳ ಅವರು ಮತ್ತು ಇನ್ನು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಸರ್ ಅವರು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎನ್ ರವಿಕುಮಾರ್ ಅವರು ಮತ್ತು ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಪಿ ರಾಜೀವ್ ಅವರು ಮತ್ತು ಹಿರಿಯ ಎಲ್ಲ ಮುಖಂಡರನ್ನೊಳಗೊಂಡಂತೆ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದನ್ನು ಮತ್ತು ರಾಜ್ಯಾಧ್ಯಕ್ಷರು ಕೂಡ ಅವರನ್ನು ಕೂಡ ನಾವು ಭಾಳಷ್ಟು ವಿನಂತಿಯನ್ನು ಮಾಡಿಕೊಂಡ್ರು ಕೂಡ ಅವರ ಆರೋಗ್ಯದ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಅವರು ಈ ಕಾರ್ಯಕ್ರಮವನ್ನು ಮುಗಿಸಿ ಮುಂದಿನ ಕಾರ್ಯಕ್ರಮವನ್ನು ಹಾವೇರಿಯಲ್ಲಿ ದೊಡ್ಡ ಸಂಖ್ಯೆಯೊಳಗೆ ಜನರನ್ನು ಸೇರಿಸಿ ಮಾಡೋಣ ಅನ್ನುವಂಥ ಮಾತನ್ನು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ನಮಗೆ ಒಂದು ಸಂದೇಶವನ್ನು ಕೊಟ್ಟರು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಮ್ಮೆಲ್ಲ ಮುಖಂಡರನ್ನು ಒಳಗೊಂಡಂತೆ ನಿಕಟಪೂರ್ವ ಅಧ್ಯಕ್ಷರು ಕೂಡ ಈ ಪತ್ರಿಕಾಗೋಷ್ಠಿಗೆ ಬರಬೇಕಾಗಿತ್ತು. ಅವರು ಕೂಡ ಅನ್ಯ ಕಾರ್ಯಕ್ರಮದ ನಿಮಿತ್ತ ಬಂದಿಲ್ಲ. ಅವರೆಲ್ಲರನ್ನೂ ಒಳಗೊಂಡಂತೆ ಜಿಲ್ಲೆಯ ಎಲ್ಲ ಮಂಡಳಗಳ ತಾಲೂಕಾ ಪಂಚಾಯತ್ ತಾಲೂಕಿನ ಅಧ್ಯಕ್ಷರುಗಳು, ಮೋರ್ಚಾಗಳ ಎಲ್ಲ ಮೋರ್ಚಾಗಳ ಅಧ್ಯಕ್ಷರುಗಳು ಮತ್ತು ಎಲ್ಲ ಹಿರಿಯ ಕಿರಿಯ ಮಾಜಿ ಜಿಲ್ಲಾ ಪಂಚಾಯಿತಿ ಮತ್ತು ಪುರಸಭೆ ನಗರಸಭೆಯ ಸದಸ್ಯ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರನ್ನು ಒಳಗೊಂಡಂತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಕಳಕಳಿ ವಿನಂತಿಯನ್ನು ಮಾಡಿ, ಟೈಮು ಅವತ್ತು ಹನ್ನೊಂದು ಗಂಟೆಗೆ, ಇಪ್ಪತ್ತ್ಮೂರನೇ ತಾರೀಕು ಹನ್ನೊಂದು ಗಂಟೆಗೆ ಶಿವಶಕ್ತಿ ಕಲ್ಯಾಣ ಮಂಟಪದಲ್ಲಿ,
ಪ್ಯಾಲೇಸ್ ಪ್ಯಾಲೇಸ್
ಶಿವಶಕ್ತಿ ಪ್ಯಾಲೇಸ್ನಲ್ಲಿ ಪದಗ್ರಹಣ ಕಾರ್ಯಕ್ರಮ ಕೂಡ ನಡೀತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ಭಾಗವಹಿಸಿ
ಜೂನ್ ಇಪ್ಪತ್ತ್ಮೂರು
ಜೂನ್ ಇಪ್ಪತ್ತ್ಮೂರು ಸೋಮವಾರ ದಿವಸ ಹನ್ನೊಂದು ಗಂಟೆಗೆ
ಇಪ್ಪತ್ತ್ಮೂರು ಸೋಮವಾರ ಸೋಮವಾರ ಹನ್ನೊಂದು ಗಂಟೆಗೆ ಶಿವಶಕ್ತಿ ಪ್ಯಾಲೇಸ್.
ತಾವೆಲ್ಲರೂ ಕೂಡ ಈ ನಮ್ಮ ನಾಯಕರು ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಈಗಾಗಲೇ ಜಿಲ್ಲೆಯಾದ್ಯಂತ ನೀವು ನೋಡ್ತಾ ಇದ್ದೀರಿ, ಒಂದು ಮುಂದಿನ ದಿನಮಾನಗಳಲ್ಲಿ ಈ ಆಡಳಿತದ ಮೇಲೆ ಬಹಳಷ್ಟು ಜನ ಬೇಸತ್ತು ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಕೈ ಹಿಡಿಯುವಂಥ ಸಂದರ್ಭ ನಿಮ್ಮ ಜೊತೆ ಕೂಡ ಕಾಣ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ರಾಜ್ಯದಲ್ಲಿ ಅತಿ ದೊಡ್ಡ ಸಂಖ್ಯೆಯೊಳಗೆ ಭಾರತೀಯ ಜನತಾ ಪಕ್ಷ ಹಿಂದೆಂದೂ ಕಾಣದಷ್ಟು ಸಂಖ್ಯಾಬಲವನ್ನು ಹೊಂದಿ ಅಧಿಕಾರಕ್ಕೆ ಬರುವುದರಲ್ಲಿ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ನಾ ಈ ಮೂಲಕ ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಈ ಕಾಂಗ್ರೆಸ್ಸಿನ ಅಧಿಕಾರಕ್ಕೆ ಬಂದ ನಂತರ ರಾಜ್ಯದಲ್ಲಿ ಬಹಳಷ್ಟು ಹಗರಣಗಳ ಸರಮಾಲೆಗಳನ್ನು ಹೊತ್ತಿದ್ರು ಕೂಡ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸಂಪೂರ್ಣ ಶೂನ್ಯವಾಗಿರ್ತಕ್ಕಂಥ ಸಂದೇಶವನ್ನು ನಮ್ಮ ನಾಯಕರು ನಾಳಿನ ಪದಗ್ರಹಣ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ಳುವಂಥದ್ದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಮ್ಮೆಲ್ಲ ಹಿರಿಯ ಮುಖಂಡರುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಒಂದೆರಡು ಸೇರಿಸಿ.
ಅವ್ರೇನು ಭಾಳ ಮಟ್ಟ ಬರೋದಿಲ್ಲ ರೀ, ಅದು ಟಿ ವಿ ಒಳಗೆ ಒಂದು ಎರಡು ನಿಮಿಷ.
ಈಗ ಜಿಲ್ಲಾ ಪದಾಧಿಕಾರಿಗಳನ್ನ ಏನು ಬದಲಾವಣೆ ಏನಿದೆಯಾ?
ನಾವು ಯಾರೋ ಒಬ್ಬರು ಒಬ್ಬರೇ ನಿರ್ಣಯ ತಗೊಳ್ಳೋದಿಲ್ಲ. ಅದು ಯಾವ ಪದಾಧಿಕಾರಿಗಳನ್ನು ತಗೋಬೇಕು ಅನ್ನುವಂಥ ನಿರ್ಣಯ ನಮ್ಮ ಮುಖಂಡರು ಹೇಳಿದಂತೆ ಪಕ್ಷವನ್ನು ಮುನ್ನಡೆಸಲಿಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗ್ತೇವೆ ಅನ್ನುವಂಥ ಮಾತನ್ನು ಹೇಳಿ ಬಯಸ್ತೇನೆ.
ಅಂದರೆ ಜುಲೈ ಹದಿನೈದರೊಳಗೆ ನಮ್ಮದು ಮಂಡಳದೆಲ್ಲ ಪದಾಧಿಕಾರಿಗಳು ಮಾಡಬೇಕಂತ ಇದೆ ದೇ ರಾಜ್ಯದಿಂದ. ಅದನ್ನು ಮುಗಿದ ಮೇಲೆ ಇಲ್ಲಿ ಜಿಲ್ಲಾದ್ದು ಕೋರ್ ಕಮಿಟಿ ಮಾಡಿ ಆಮೇಲೆ ಅದು ಪ್ರಕ್ರಿಯೆ ಆಗುತ್ತೆ.
ಸರ್, ದಿಢೀರ್ ಅಂತೇಳಿ ಜಿಲ್ಲಾಧ್ಯಕ್ಷರ ಬದಲಾವಣೆ ಕಾರಣ ಏನು ಸರ್? ಏನು ಯಾವ ಸಂಘ, ಯಾವ ಉದ್ದೇಶದಿಂದ ಬದಲಾವಣೆ ಆಯ್ತು?
ಅದರ ಜೊತೆಗೆ ಈ ಕಾಂಗ್ರೆಸ್ಸಿನ ಅಧಿಕಾರಕ್ಕೆ ಬಂದ ನಂತರ ರಾಜ್ಯದಲ್ಲಿ ಬಹಳಷ್ಟು ಹಗರಣಗಳ ಸರಮಾಲೆಗಳನ್ನು ಹೊತ್ತಿದ್ರು ಕೂಡ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸಂಪೂರ್ಣ ಶೂನ್ಯವಾಗಿರ್ತಕ್ಕಂಥ ಸಂದೇಶವನ್ನು ನಮ್ಮ ನಾಯಕರು ನಾಳಿನ ಪದಗ್ರಹಣ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ಳುವಂಥದ್ದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಮ್ಮೆಲ್ಲ ಹಿರಿಯ ಮುಖಂಡರುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಒಂದೆರಡು ಸೇರಿಸಿ.
ಅವ್ರೇನು ಭಾಳ ಮಟ್ಟ ಬರೋದಿಲ್ಲ ರೀ, ಅದು ಟಿ ವಿ ಒಳಗೆ ಒಂದು ಎರಡು ನಿಮಿಷ.
ಈಗ ಜಿಲ್ಲಾ ಪದಾಧಿಕಾರಿಗಳನ್ನ ಏನು ಬದಲಾವಣೆ ಏನಿದೆಯಾ?
ನಾವು ಯಾರೋ ಒಬ್ಬರು ಒಬ್ಬರೇ ನಿರ್ಣಯ ತಗೊಳ್ಳೋದಿಲ್ಲ. ಅದು ಯಾವ ಪದಾಧಿಕಾರಿಗಳನ್ನು ತಗೋಬೇಕು ಅನ್ನುವಂಥ ನಿರ್ಣಯ ನಮ್ಮ ಮುಖಂಡರು ಹೇಳಿದಂತೆ ಪಕ್ಷವನ್ನು ಮುನ್ನಡೆಸಲಿಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗ್ತೇವೆ ಅನ್ನುವಂಥ ಮಾತನ್ನು ಹೇಳಿ ಬಯಸ್ತೇನೆ.
ಅಂದರೆ ಜುಲೈ ಹದಿನೈದರೊಳಗೆ ನಮ್ಮದು ಮಂಡಳದೆಲ್ಲ ಪದಾಧಿಕಾರಿಗಳು ಮಾಡಬೇಕಂತ ಇದೆ ದೇ ರಾಜ್ಯದಿಂದ. ಅದನ್ನು ಮುಗಿದ ಮೇಲೆ ಇಲ್ಲಿ ಜಿಲ್ಲಾದ್ದು ಕೋರ್ ಕಮಿಟಿ ಮಾಡಿ ಆಮೇಲೆ ಅದು ಪ್ರಕ್ರಿಯೆ ಆಗುತ್ತೆ.
ಸರ್, ದಿಢೀರ್ ಅಂತೇಳಿ ಜಿಲ್ಲಾಧ್ಯಕ್ಷರ ಬದಲಾವಣೆ ಕಾರಣ ಏನು ಸರ್? ಏನು?